ರಾಜ್ಯ ಕಂಡಂತ ಕಂಡಂತಹ ಸರಳ ವ್ಯಕ್ತಿತ್ವದ ಹಾಗೂ ಸಜ್ಜನ ಹಾಗೂ ಸುಸಂಸ್ಕೃತ ರಾಜಕಾರಣಿ ಎಂದೇ ಹೆಸರುವಾಸಿಯಾಗಿದ್ದಂತಹ ಸನ್ಮಾನ್ಯ ಶ್ರೀ ಎಸ್ ಎಂ ಕೃಷ್ಣರವರು ನಿನ್ನೆ ನಿಧನ ಹೊಂದಿರತಕ್ಕಂಥದ್ದು ಕರ್ನಾಟಕ ರಾಜ್ಯಕ್ಕೆ ಹಾಗೂ ದೇಶಕ್ಕೆ ಒಂದು ನಷ್ಟ ಅಂದ್ರೆ ಕೂಡ ನಾವು ನಾನಾದರೂ ಕೂಡ ಭಾವಿಸಿದ್ದೀನಿ. ಈ ಒಂದು ಅವರ ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಬೆಂಗಳೂರನ್ನು ಬ್ರ್ಯಾಂಡ್ ಬೆಂಗಳೂರು ಅಂತ ಮಾಡಿ, ಈ ದಿವಸ ಏನಾದರೂ ಸರ್ಕಾರಕ್ಕೆ ಆದಾಯ ಬರ್ತಾ ಇದೆ ಅಂತ ಹೇಳಿದ್ರೆ ಅವರ ದೂರದೃಷ್ಟಿಯ ಫಲವೇ ಇವತ್ತು ನಾವು ಬೆಂಗಳೂರಿನ ಬೆಂಗಳೂರು ಇವತ್ತು ಈ ಮಟ್ಟಕ್ಕೆ ಬೆಳೆದು ಒಂದು ಆದಾಯ ಮೂಲ ಏನು I T ಮತ್ತು ಬಿ ಟಿ ಕಂಪನಿಗಳ ಏನು ಆದಾಯ ಬರ್ತಾ ಇದೆ ಕರ್ನಾಟಕ ರಾಜ್ಯಕ್ಕೆ, ಸರ್ಕಾರಕ್ಕೆ, ಅದರ ಮೂಲ ಎಸ್ ಎಂ ಕೃಷ್ಣರವರ ದೂರದೃಷ್ಟಿ ಅಂತಲೇ ನಾವು ನಾವು ಕೂಡ ಹೇಳಬೇಕಾಗುತ್ತೆ. ಯಾಕೆಂದರೆ ಇವತ್ತು ಸರ್ಕಾರ ಕೊಡ್ತಕ್ಕಂಥ ಗ್ಯಾರಂಟಿ ಸ್ಕೀಮ್ಗಳೇನಿದೆ ಅದಕ್ಕೆ ಮೂಲ ಆದಾಯ ನಿಜವಾಗ್ಲೂ ಕೂಡ ಇವತ್ತು ಎಸ್ ಎಂ ಕೃಷ್ಣವ್ರು ಅವತ್ತೇನೋ ಮಾಡಿರಲಿಲ್ಲ ಅಂದಿದ್ರೆ ಇವತ್ತಿನ ಸರ್ಕಾರ ಒಂದು ಆದಾಯನ ಪಡೆಯೋದಕ್ಕೆ ತುಂಬ ಕಷ್ಟಕರವಾಗ್ತಿತ್ತು. ಆ ಆದಾಯದಿಂದಲೇ ಇವತ್ತು ಬರ್ತಕ್ಕಂಥ I T B T ಕಂಪನಿಗಳ ಅಥವಾ ಬೇರೆ ಒಂದು ಸ ಮೂಲಗಳ ಆದಾಯದಿಂದಲೇ ಇವತ್ತು ಕೂಡ ಸರ್ಕಾರವು ಬಡಬಗ್ಗರಿಗೆ ಒಂದು ಗ್ಯಾರಂಟಿ ಸ್ಕೀಮನ್ನು ಕೊಡ್ತಕ್ಕಂಥದ್ದು ಅವ್ರ ಬಡ ಜನರ ಉದ್ಧಾರಕ್ಕಾಗಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ನಿಜವಾಗ್ಲೂ ಕೂಡ ಈ ಸಂದರ್ಭದಲ್ಲಿ ನಾವು ಎಸ್ ಎಂ ಕೃಷ್ಣ ಅವ್ರನ್ನ ನೆನೆಸ್ಕೊಳ್ಬೇಕಾಗುತ್ತೆ. ಅವರ ಅನೇಕ ಹುದ್ದೆಗಳಲ್ಲಿ ರಾಜ್ಯಪಾಲರಾಗಿ, ಮುಖ್ಯಮಂತ್ರಿಗಳಾಗಿ ಮತ್ತು ಕೇಂದ್ರ ವಿದೇಶಾಂಗ ಸಚಿವರಾಗಿ ಹಾಗೂ ಮತ್ತು ಸ್ಪೀಕರ್ ಆಗಿ ಕೂಡ ಅವರು ಅವರ ನಿಜವಾಗ್ಲೂ ಕೂಡ ಅವರ ನಿಷ್ಠೆ, ಅವರ ಇದು ನಿಜವಾಗ್ಲೂ ಕೂಡ ಒಂದು ಪ್ರದರ್ಶನ ಮಾಡಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ಈ ಮಾಗಡಿ ತಾಲೂಕಿನ ಟಿ ಎ ಪಿ ಎಂ ಸಿಯ ಪರವಾಗಿ ನಾವು ಇವತ್ತು ಅವರಿಗೆ ಶ್ರದ್ಧಾಂಜಲಿನ ಅರ್ಪಿಸಿ ಅರ್ಪಿಸಿ ನಾವು ಇವತ್ತು ಅವ್ರನ್ನ ಪೂಜೆ ಮಾಡ್ತಕ್ಕಂಥದ್ದು. ನಮ್ಮೆಲ್ಲ ನಿರ್ದೇಶಕರು ಹಾಗೂ ಸಿಬ್ಬಂದಿ ವರ್ಗದವರು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ನಿಜವಾಗ್ಲೂ ಕೂಡ ಅವರಿಗೆ ನಾವು ಒಂದು ಮಾಡ್ತಾ ಇರೋದೊಂದು ಒಂದು ಒಳ್ಳೆಯ ಇದನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾನು ಶ್ರದ್ಧಾಂಜಲಿಯನ್ನು ಅರ್ಪಿಸಿ ನಾನು ಅವರಿಗೆ ಈ ಸಂದರ್ಭದಲ್ಲಿ ಅವರ ಕುಟುಂಬಕ್ಕೆ ಮತ್ತು ಅವರ ಎಲ್ಲ ಕುಟುಂಬ ವರ್ಗದವರಿಗೆ ಈ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ದಕ್ಷ ಹಾಗೂ ಪ್ರಾಮಾಣಿಕ ಮುಖ್ಯಮಂತ್ರಿಗಳಾದಂಥ ಎಸ್ ಎಂ ಕೃಷ್ಣನವರು ನಿನ್ನೆ ನಿಧನ ಹೊಂದಿದ್ದಾರೆ. ಅದು ನಮ್ಮ ರಾಜ್ಯಕ್ಕೆ ಹಾಗೂ ದೇಶಕ್ಕೆ ತುಂಬಲಾರದಂಥ ನಷ್ಟವಾಗಿದೆ. ವಿಶೇಷವೇನೆಂದರೆ, ಇವತ್ತಿಗೆ ಈ ಒಂದು ಇಪ್ಪತ್ತು ವರ್ಷದ ಹಿಂದೆ ನಾವೇ ಅಧ್ಯಕ್ಷರಾಗಿ ಕೆಲಸ ಮಾಡ್ತಂಥ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರು ಮಾಗಡಿಗೆ ಬಂದು ಅನೇಕ ಕಾರ್ಯಕ್ರಮ ಮತ್ತು ಅಭಿವೃದ್ಧಿ ಕಾಮಗಾ ಕಾಮಗಾರಿಗಳನ್ನು ಉದ್ಘಾಟನೆ ಮಾಡಿದರು. ಅದೇ ರೀತಿ ಅವರು ಕೊಟ್ಟಂಥ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಯಶಸ್ವಿಯಾಗಿ ಇವತ್ತು ಏನು ನಮ್ಮ ಏನು ಇನ್ಸೂರೆನ್ಸ್ ಅದು ಇರ್ಬೋದು ಮತ್ತು ಅನೇಕ ಕಾರ್ಯಕ್ರಮಗಳನ್ನು ಕೂಡ ಯಶಸ್ವಿಯಾಗಿ ನಡೆಸಿ ನಡೆಸ್ಕೊಟ್ಟಿದ್ರು. ಮತ್ತು ಯಾರೂ ಕೂಡ ಅಜಾತ ಶತ್ರು, ಯಾರಿಗೂ ಕೂಡ ಯಾರನ್ನೂ ಕೂಡ ವಿರೋಧ ಮಾಡದೆ, ದ್ವೇಷ ರಾಜಕಾರಣ ಮಾಡದೆ ಈ ಒಂದು ರಾಜ್ಯದಲ್ಲಿ ನ ನಲವತ್ತೈದರಿಂದ ಐವತ್ತು ವರ್ಷ ರಾಜಕಾರಣವನ್ನು ಮಾಡ್ತಾ ಬಂದಂಥವರು. ಅವರಿಗೆ, ಅವರ ಕುಟುಂಬಕ್ಕೆ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಲೈಟ್ ಲೈಟ್ ಆಫ್ ಮಾಡ್ಬಿಡೋದು.
ಇಲ್ಲೇ ಇಲ್ಲೇ ಇಲ್ಲೇ.